ಟಾಟಾ. ಸೊ ಗೈಸ್, ಇವಾಗ ಹೋಳಿಗೆ ತಿನ್ಬೇಕು ಬನ್ನಿ. So hi, hello, welcome or welcome back to my YouTube channel. So vlog start ಮಾಡ್ತಿರೋದು ನಮ್ಮ ಮನೆಯಿಂದ ಸ್ಟಾರ್ಟ್ ಮಾಡ್ತಿರೋದು. ಜಿಮ್ಮಿಗೆ ಹೋಗ್ಬೇಕು ಬನ್ನಿ, ಜಿಮ್ಮಿಗೆ ಹೋಗೋಣ. ಸೊ ಗೈಸ್, ಇವಾಗ ಫ್ರೆಶ್ ಅಪ್ ಎಲ್ಲ ಮುಗಿಸ್ಕೊಂಡು ಲೆಮನ್ ಟೀ ಕುಡಿಯೋಕೆ ಹೋಗ್ಬೇಕು ಬನ್ನಿ, ಹೋಗೋಣ. ಮುಗಿಸ್ಕೊಂಡು ಇವಾಗ ಜಿಮ್ಮಿಗೆ ಹೋಗ್ಬೇಕಂದ್ರೆ ಲೆಮನ್ ಟೀ ಕುಡಿಯೋಕೆ ಹೋಗ್ಬೇಕು ಬನ್ನಿ, ಹೋಗೋಣ. ಸೊ ಗೈಸ್, ಇವಾಗ ಜಿಮ್ಮಿಗೆ ರೀಚ್ ಆಗಿ ವರ್ಕೌಟ್ ಈಗ ಜಸ್ಟ್ ಮುಗೀತು. ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ಬೇಕು ಬನ್ನಿ, ಮನೆಗೆ ಹೋಗೋಣ. ಸೊ ಗೈಸ್, ಇವಾಗ ಹೋಗ್ತೀನಿ ಬನ್ನಿ, ಹೋಗೋಣ. ಮನೆಗೆ ಹೋಗಿ ಸಿಗ್ತೀನಿ ನಿಮಗೆ. ಸೊ ಗೈಸ್, ನಮ್ಮ ಪಪ್ಪನ ಗಾಡಿ ಪೆಟ್ರೋಲ್ ಖಾಲಿ ಆಗೈತೆ ಅಂತ ಪೆಟ್ರೋಲ್ ಹಾಕ್ಸ್ಕೊಂಬರಕ್ಕೆ ಹೋಗ್ಬೇಕು ಬನ್ನಿ, ಹೋಗೋಣ. ಲೊಕೇಶನ್ ರೀಚ್ ಆಗಿ ಸಿಗ್ತೀನಿ ನಿಮಗೆ. ಸೊ ಗೈಸ್, ಅಲ್ಲಿ ನಮ್ಮ ಪಪ್ಪಗೆ ಪೆಟ್ರೋಲ್ ಕೊಟ್ಟು ತಗೊಂಬಂದು ಕೊಟ್ಟು ಇವಾಗ ಫ್ರೆಶ್ ಅಪ್ ಆಗಿ, ಫ್ರೆಶ್ ಅಪ್ ಮುಗಿಸ್ಕೊಂಡು ಬಟ್ಟೆ ಹಾಕೋಬೇಕು ಬನ್ನಿ. ಬಟ್ಟೆ ಹಾಕೊಂಡು ಸಿಗ್ತೀನಿ ನಿಮಗೆ. ಸೊ ಗೈಸ್, ಇವಾಗ ಔಟ್ಫಿಟ್ ಹಾಕೊಂಡು ಇವಾಗ ನಮ್ಮ ಇವ್ರ ಮನೆಗೆ ಹೋಗ್ಬೇಕು, ನಮ್ಮ ಆಂಟಿ ಮನೆಗೆ ಹೋಗ್ಬೇಕು ಬನ್ನಿ, ಹೋಗೋಣ ಅಲ್ಲಿ. ನಮ್ಮ ಆಂಟಿ ಮನೆಗೆ ಹೋಗಿ ಅಲ್ಲಿ ಹೋಗಿ ಟಿಫನ್ ಮಾಡೋಕೆ ಹೋಗ್ಬೇಕು ಬನ್ನಿ, ಹೋಗೋಣ. ಗೈಸ್, ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ಇವಾಗ ನಮ್ಮ ಇವರು ನಮ್ಮ ನಮ್ಮ ಹೊಸ ಮನೆ ಹತ್ರ ಬಂದೀನಿ. ಇಲ್ಲೇ ನೀರು ಇವಾಗ ಇಲ್ಲೇ ತಿಂಡಿ ಮಾಡ್ಬೇಕು, ಯಾಕಂದರೆ ಅಲ್ಲಿ ಇನ್ನೂ ಆಗಿಲ್ಲ ಅಂತ ತಿಂಡಿ. ಹಂಗಾಗಿ ಆಮೇಲೆ ಸಾಯಂಕಾಲ ಹೋಗ್ತೀನಿ. ಲಂಚಿಗೆ ಹೋಗೋಣ ಅಂತ ನಿಜ. ಆಮೇಲೆ ಇವತ್ತು ಅವ್ರದ್ದು ಮನೆ ದೇವರಿದೆ, ಅಲ್ಲಿಗೆ ಹೋಗ್ಬೇಕು. ಹಾಗಾಗಿ ಬನ್ನಿ, ಅದನ್ನು ಮುಗಿಸ್ಕೊಳೋಣ. ಇವತ್ತಿಂದೆಲ್ಲ ಫುಲ್ ಕ್ರೇಜ್ ಇದೆ ಕಂಟೆಂಟು ಎಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಟಿಫನ್ ನಮ್ಮ ತಾತ ದೋಸೆ ತಗೊಂಬಂದಿದ್ದಾರೆ, ಬನ್ನಿ ದೋಸೆ ತಿನ್ನೋಣ. ಸೊ ಗೈಸ್, ಇವಾಗ ತಿಂಡಿ ಆಯಿತು. ತಿಂಡಿ ಮುಗಿಸ್ಕೊಂಡು ಇವಾಗ ಹೊರಗಡೆ ಹೋಗ್ಬೇಕು ಬನ್ನಿ, ಹೊರಗಡೆ ಹೋಗೋಣ. ನೋಡಿ ಹೆಂಗೆ ಮಾಡ್ತಿದ್ದೆ ಆಮೇಲೆ ಅವ್ನು ನೋಡಿದ ತಕ್ಷಣ ಹಂಗೆ ಮಾಡೋದು. ಇವಾಗ ಅದೇ ಇವತ್ತು ಸಾಯಂಕಾಲ ಅಲ್ಲೇ ಒಂದಿದೆ, ಬನ್ನಿ ಅವರೆಲ್ಲ ಮುಗಿಸ್ಕೊಂಡು ಇವತ್ತು. ಹೊರಗಡೆ ಹೋಗಿದ್ದಲ್ಲ, ಇವಾಗ ಜಸ್ಟ್ ಬಂದೆ. ಮನೇಲಿ ಯಾರೂ ಇಲ್ಲ, ಎಲ್ಲ ಹೊರಗಡೆ ಹೋಗಿದ್ದಾರೆ. ಹಂಗಾಗಿ ಇವಾಗ ಫ್ರೆಶ್ ಅಪ್ ಆಗಿ ಮತ್ತೆ ನಮ್ಮ ಆಂಟಿ. ಸೊ ಗೈಸ್, ಇವಾಗ ಫ್ರೆಶ್ ಅಪ್ ಹೋಗ್ಬೇಕು ಬನ್ನಿ, ಫ್ರೆಶ್ ಅಪ್ ಆಗಿ ಸಿಗ್ತೀನಿ. ಸೊ ಗೈಸ್, ಬನ್ನಿ, ಇವಾಗ ನಮ್ಮ ಆಂಟಿ ಮನೆಗೆ ಹೋಗ್ಬೇಕು ಬನ್ನಿ, ಹೋಗೋಣ ಅಲ್ಲಿ. ಸೊ ಗೈಸ್, ಬನ್ನಿ, ಇವಾಗ ರೀಚ್ ಆಗೋಣ ಅಲ್ಲಿಗೆ ಹೋಗಿ. ಯಾರಿಗೆ ಗೊತ್ತು?
ಫೋನ್ ಹೇಳಿದ್ದು.
ಓಟ್ ನಿಮ್ಮ ಮಮ್ಮಿ ಓಟ್.
ಹ್ಞೂ, ಟಿವಿ ದೇಖ.
ಅಳ್ಬೇಡ. ಇಲ್ಲಿ ನೋಡಿಲಿ, ಈ ಫೋನ್ ಫೋನ್ ನೋಡಿಲಿ.
ನೀವೇ ನಾನು ಹೂ ಐತು ಕೊಟ್ಬಿಡಕ.
ಟಾಟಾ. ಬಾಳೆ ಬಾಳೆ ಹಿಡಿ ಹಿಡಿ, ಬಾಳೆ ಹಿಡಿಯೋ. ನನ್ ಬರೋದಲ್ಲಿ.
ಕೈ ತಕೊಳದ ನೀನು?
ಇಲ್ಲ, ತಗೊಳಲ್ಲ.
ಬಿಡ ಅಂತ ಕಾತಿ.
ಹಾ, ಮಾಡ್ತಿದ್ದಾನೆ.
ಹ್ಞೂ, ಮಾಡ್ತೀನಿ. ಏನೀಗ ಜಲ್ದಿ ಹಾಕೊಡು. ಸೊ ಗೈಸ್, ಇವಾಗ ಹೋಳಿಗೆ ತಿನ್ಬೇಕು ಬನ್ನಿ. ಸೊ ಗೈಸ್, ಅಲ್ಲಿ ಲಂಚ್ ಗಿಂಚ್ ಎಲ್ಲ ಮುಗಿಸ್ಕೊಂಡು 6 ಓ ಕ್ಲಾಕಿಗೆ ಅಲ್ಲಿ ತೇರ ಹತ್ರ ಹೋಗ್ಬೇಕು. ಬನ್ನಿ ಹೋಗೋಣ. ಇವಾಗ ನಮ್ಮ ಮನೆಯಿಂದ ಹೂ ಕೊಟ್ಟು ಬರಕ್ಕೆ ಹೊಂಟೀನಿ. ಅಲ್ಲಿಗೆ ಹೋಗ್ಬೇಕು. ಬನ್ನಿ ಹೋಗೋಣ. ಅಲ್ಲಿ ಮುಗಿಸ್ಕೊಂಡು ಹೋಗೋದು. ಇವಾಗ ಎಡಿಟ್ ಗಿಡಿಟ್ ಎಲ್ಲ ಮುಗಿಸ್ಕೊಂಡು ಇವಾಗ ಜಸ್ಟ್ ಜಾತ್ರೆಗೆ ಹೋಗ್ಬೇಕು, ಆರಗೊಳ್ಳ ಜಾತ್ರೆಗೆ. ಬನ್ನಿ ಹೋಗೋಣ. ಫ್ರೆಶ್ ಅಪ್ ಆಗ್ಬೇಕು, ಫ್ರೆಶ್ ಅಪ್ ಆಗ್ತೀನಿ ನಿಮಗೆ. ಸೊ ಗೈಸ್, ಇವಾಗ ಬನ್ನಿ ಹೋಗೋಣ. ಹತ್ತ ಜಲ್ದಿ. ಹಾಂ, ನಡೆ. ದಗ್ ದಗ್ಗ ನಂಗೆ. ಸೊ ಗೈಸ್, ಇವಾಗ ಲೊಕೇಶನ್ ರೀಚ್ ಆದ್ವಿ. ಇವಾಗ ಬನ್ನಿ ದೇವಸ್ಥಾನ ಹತ್ರ ಹೋಗ್ಬೇಕು. ಇಲ್ಲೇ ನಿಲ್ಲಿಸಿ ಗಾಡಿನ ನಡ್ಕೊಂತ ಹೋಗ್ಬೇಕು ಇವಾಗ. ಓ, ಸ್ಲಿಪ್ಪರ್ ಅಲ್ಲೇ ಬಿಡ್ಬೇಕಿತ್ತಂಬಿ.
ಬಿಡು ಬಾ. ಹೋಗ್ಬೋದು, ಅಲ್ಲಿಗೆ ಬಿಡ್ಬೋದು ತಾನೆ ನಾವು? ಅಲ್ಲಿ ಬಿಡ್ತಾ ಇದ್ವಿ ತಾನೆ?
ಎಲ್ಲಿ ಬಿಡ್ತಿದ್ದೆ ನೀನು?
ನೋಡಿ, ಯಾರು ಹಾಕೊಂಡು.
ಗೈಸ್, ಇವಾಗ ಸ್ಲಿಪ್ಪರ್ ಬಿಟ್ಟೆ. ಬನ್ನಿ ಹೋಗೋಣ ಇವಾಗ. ಸೊ ಗೈಸ್, ಇವಾಗ ಬನ್ನಿ ಹೋಗೋಣ. ಬಿ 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 ಹಾಯ್ ಮಾಡು. ಇಲ್ಲೆಲ್ಲ ಕಳ್ದೋಕವ ಅಂತ ಅಂದ್ಬಿಟ್ಟು ಅಲ್ಲೇ ಬಿಡಿಸ್ ಬಂದೆ. ಸೊ ಗೈಸ್, ಇವಾಗ ಇನ್ನೇನು ರೀಚ್ ಆದ್ವಿ. ರೀಚ್ ಆವಾಗ ಈಗ ಎಲ್ಲ ಅಂಗಡಿಗಳು ತೋರಿಸ್ತೀನಿ ಬನ್ನಿ ಈಗ. ತೇರ್ ಹರ್ತೈತೆ.
ಅಲ್ಲೇ ವಾಪಸ್ ಬರಕತ್ತ. ಯಾವ ಎಷ್ಟೊತ್ತಕ ಯಾಕೆ ಮಾಡಿದ್ರೆ? ಯಾಕೆ ಹೊಂಟಿರಿ ಚಿಕ್ಕಕ್ಕ ನೀವು?
ಇರ್ಲಿ ಇರ್ಲಿ, ಹೊಸದಾಗಿ ಆಡಕ್ ಹೋಗ್ಬೇಡ. ಇರ್ಲಿ, ಸಮಾಧಾನ. ಮುಗ್ದೈತೆ ಅದೇ ತೇರು. ಹಾ. ಸೊ ಗೈಸ್, ಅಲ್ಲಿ ಹೋಗಕ್ಕಾಗಿಲ್ಲ, ಅಲ್ಲಿ ಫುಲ್ ರಶ್ ಅಂದ್ರೆ ರಶ್ ಐತೆ. ಹಂಗಾಗಿ ಈಗ ಈ ಕಡೆಯಿಂದ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ಹ್ಞೂ, ಬೇಕು. ನೋಡಿ, ಫುಲ್ ರಶ್ ಇದೆ ಈ ಕಡೆಗೆ. ಸೊ ಗೈಸ್, ಇಲ್ಲಿಂದಾನೆ ಜಾತ್ರೆ ಎಲ್ಲ ಸ್ಟಾರ್ಟು. ಬನ್ನಿ ಹೋಗೋಣ ಈಗ. ಅಲ್ಲಿ ಒಂದು ಮನೆ ಐತೆ, ಮನೆ ಮೇಲೆ ಹೋಗ್ಬೇಕೀಗ. ಸೊ ಗೈಸ್, ಇವಾಗ ಫುಲ್ ರಶ್ ಅಲ್ಲಿ ಸಿಕ್ಕಾಕೊಂಡ್ಬಿಟ್ಟಿನಿ. ಹೆಂಗೆ? ಏ, ಅಲ್ಲಿ ಹೋಗ್ಬೇಕಲ್ಲಿ ಅವರು. ಸೊ ಗೈಸ್, ಇವಾಗ ಇನ್ನೇನು ಹತ್ತತ್ರ ರೀಚ್ ಆಗ್ತಿದ್ದೀವಿ. ಫುಲ್ ರಶ್ ಅಂದ್ರೆ ರಶ್ ಇದೆ ಇಲ್ಲಿ, ಹೋಗಕ್ ಜಾಗ ಇಲ್ಲ. ಜಾಗ ಮಾಡಿಸ್ಕೊಡಿ. ಆಮೇಲೆ ಮೇಲ್ ಕುಂತಿರೋನು ಅಥರ್ವ ಕುಂತಿದ್ದಾನೆ, ಹಂಗಾಗಿ. ಸೊ ಗೈಸ್, ಇವಾಗ ರೀಚ್ ಆಗಿ ಇವಾಗ ಮಂಡಕ್ಕಿ ತಿಂತಿದ್ದೇವೆ. ಬನ್ನಿ ಮಂಡಕ್ಕಿ ತಿನ್ನೋಣ. ಅವನ ಖಾಲಿನೇ ಮಾಡೋಣ.
ನಾನು ಖಾಲಿ ಮಾಡಿದ್ನಿ.
ಇವನು ಇನ್ನೂ ಈಗ ತಿಂತದಾನ.
ಮಿಷಿನ್ ಭಾಳ ಫಾಸ್ಟ್ ಐತಿ.
ಸೊ ಗೈಸ್, ಇವಾಗ ನೀರು ಕುಡಿಬೇಕು. ಈ ವಿಡಿಯೋ ನಾನು ಮಾಡಿಲ್ಲ, ಸುಮ್ಮನೆ ಮುಖ ತೋರಿಸ್ತೀನಿ. ಚುಮ್ಮೆಯ ಕರ್ರ ಕಾಣ್ತೈತೆ ಅದ್ರೊಳಗೆ. ಯಾವ್ದೋ ಹೊಸ ಚೀರೆ ತಗೊಂಬಂದಿರ್ಬೇಕ ಏನೋ. ಏರೋಪ್ಲೇನ್ ಮಾಡ್ತೇನೆ, ಏರೋಪ್ಲೇನ್. ಇವ್ನು ತಿಂತಾನೆ.
ಇವನು ಮಿಷಿನ್ ಭಾಳ ಐತಿ.
ತೋರ್ಸಿನ್ ಬಿಡ ಅಲ್ಲೇ. ಹಾಯ್ ಮಾಡಿ ರಕ್ಷಾ. ಅವರೋಡ ಮತ್ತೆ ಇವಾಗ ಮತ್ತೆ ಇನ್ನೊಂದು ಏರೋಪ್ಲೇನ್ ಮಾಡ್ತಿದ್ದಾನೆ ಅವನು. ಸೊ ಗೈಸ್, ಇವಾಗ ಬನ್ನಿ, ಇವರಿಗೆ ಏನೋ ಆಟ ಸಾಮಾನು ಅಂತ ಕೊಡ್ಸ್ಕೊಂಬರ್ಬೇಕು. ಬನ್ನಿ ಹೋಗೋಣ.
ಸೊ ಗಾಯ್ಸ್, ಇವಾಗ ಇವ್ರಿಗೆ ಏನೋ ಕೊಡಿಸ್ಬೇಕಂತೆ, ಬನ್ನಿ ಕರ್ಕೊಂಡು. ಅಲ್ಲಿ ಸಿಗ್ಲಿಲ್ಲ ಅಲ್ಲಿ, ಈಗ ಮುಂದಕ್ಕೆ ಹೊಂಟಿದೀವಿ, ಬನ್ನಿ ಹೋಗೋಣ. ಜಲ್ದಿ ಬರ್ರಿ, ಜಲ್ದಿ ಜಲ್ದಿ. ಏಯ್, ಈ ಮೂರು ಕೊಡಿ ಅಣ್ಣ. ಹಾಂ, ಚೇಂಜ್ ಇದೆ ಅಣ್ಣ, ತಗೊಳ್ಳಿ. ತಗ. ಏ, ಎಲ್ಲರಿಗೂ ಒಂದೊಂದು ಕೊಡು. ಹಾಂ, ಏನ್ ಈಗ ಅಲ್ಲಿ ತಾತನ ದುಡ್ಡು. ಸೊ ಗೈಸ್, ಇವಾಗ ಮತ್ತೆ ಮುಂದಕ್ಕೆ ಹೋಗ್ತೀವಿ, ಬನ್ನಿ ಹೋಗೋಣ.
ಬರ್ರಿ.
ಊರಿಗೆ ಹೋಗ್ಬೇಕು.
ಇದು ತಗೊಂಡು ಹೋಗ್ತೀವಿ, ಬನ್ನಿ ಊಟಕ್ಕೆ ಹೋಗೋಣ. ಇದು ನೋಡಿ, ಗಿಡ ಇದೆ ನೋಡಿ.
ಹಾಂ, ನಡಿ. ಸೊ ಗೈಸ್, ಅಲ್ಲೆಲ್ಲ ಊಟ ಗೀಟ ಎಲ್ಲ ಮಾಡ್ಕೊಂಬಂದು ಆಯ್ತು. ಇವಾಗ ಮನೆಗೆ ಹೋಗ್ಬೇಕು, ಬನ್ನಿ ಮನೆಗೆ ಹೋಗೋಣ. ಗಾಡಿ ಇಲ್ಲೇ ಬಿಟ್ಟಿದ್ವಿ, ಗಾಡಿ ತಗೊಂಡು ಹೋಗ್ಬೇಕು. ತಗೊಂಡು ನಡಿಯ. ಲಂಚ್ ಎಲ್ಲ ಇಲ್ಲೇ ಇತ್ತು, ಮೊಸರು ಇತ್ತು, ಎಲ್ಲ ತಿಂದು ಇವಾಗ ಹೋಗ್ತಿದ್ದೀವಿ, ಬನ್ನಿ ಹೋಗೋಣ. ಇವಾಗ ಮನೆ ರೀಚ್ ಆದೆ. ಮನೆ ರೀಚ್ ಆಗಿ ಲಾಗ್ಲಿ ಎಂಡ್ ಮಾಡ್ತೀನಿ. ಇಲ್ಲ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಾಗಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ಸಿಗ್ತೀನಿ. Keep watching.
खत्म, bye bye, tata, good bye, गया.